ನಮಸ್ತೆ ಸ್ನೇಹಿತರೆ, ಬಂಧುಗಳೇ, ನನ್ನ ಪ್ರೀತಿಯ ಕುಟುಂಬಸ್ಥರೇ, ನಾನು ನಿಮ್ಮ ಮನದ ಮಗ ಬಾಲಕೃಷ್ಣ. ಈ ದಿನ ನಾವು ಮದುವೆ ಮಾಡಲು ಸಾಲಾವಳಿ ನೀವೇ ತಿಳಿಯಿರಿ ಅಂತ ಟಾಪಿಕ್ ಮೇಲೆ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ನಾವು ಇಷ್ಟು ದಿನ ನಾವು ನಮ್ಮ ಮನೆಯ ಮಕ್ಕಳಿಗೆ ಮದುವೆ ಮಾಡ್ಬೇಕಂದ್ರೆ ನಮ್ಮ ಹತ್ತಿರದ ಆಚಾರ್ಯರ ಹತ್ರ ಅಥವಾ ಪುರೋಹಿತರ ಹತ್ರ ಹೋಗಿ ನಾವು ಸಾಲಾವಳಿ ಕೇಳ್ತಿದ್ದೋ. ಅವ್ರೇನ್ ಮಾಡೋರು, ಹುಡುಗ ಹುಡುಗಿ ಡೇಟ್ ಆಫ್ ಬರ್ತ್ ತಗೊಂಡು, ಹುಟ್ಟಿದ ಸಮಯ ತಗೊಂಡು, ನಕ್ಷತ್ರ, ನಾಡಿ, ಯೋನಿ, ಗಣ, ರಾಶ್ಯಾಧಿಪತಿ, ಆಮೇಲೆ ಇದು ಎಲ್ಲ ನೋಡ್ಬಿಟ್ಟು ಗಣಕೂಟ ಮಾಡೋರು. ಏನು ಅಂತಂದ್ರೆ ಒಂದು 18 ಮೇಲೆ 36 ಒಳಗೆ ಗಣಕೂಟ ಬಂದ್ರೆ ಮದುವೆ ಆಗುತ್ತೆ, ಹುಡುಗ ಹುಡುಗಿ ಮ್ಯಾಚಿಂಗು, ನೀವು ಅವ್ರಿಗೆ ಮದುವೆ ಮಾಡ್ಬೋದು ಅಂತ ಕಳಿಸ್ಬಿಡೋರು. ಈಗ ಅದನ್ನ ನೋಡ್ಕೊಂಡ್ ಬಂದು ನಾವು ನೋಡ್ಕೊಂಡು ಮದುವೆ ಮಾಡ್ಬಿಟ್ಟು, ಅದೆಲ್ಲ ಮದುವೆ ಮಾಡ್ಕೊಂಡ್ ಬಂದ್ಮೇಲೆ ಅಂತಂದ್ಮೇಲೆ ಚೆನ್ನಾಗಿ ಶುಭಸ್ಯ ಶೀಘ್ರಮು ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಾರೆ. ಯಾರು ಗಂಡ ಹೆಂಡತಿ ಸುಖವಾಗಿದ್ದಾರಾ ಅಥವಾ ಜಗಳ ಆಡ್ಗಳಿದಿರ ಇದಾರಾ, ಡೈವರ್ಸ್ ಆಗದಿರ ಇದಾರಾ, ಎಲ್ಲ ಮಾಡಿದ್ದಾರೆ ಅಂತಂದ್ಮೇಲೆ ಡೈವರ್ಸ್ ಆಗ್ಬಾರ್ದು, ಜಗಳ ಇರಬಾರ್ದು, ಕುಟುಂಬದ ನೆಮ್ಮದಿ ಇರ್ಬೇಕಲ್ವಾ. ಇವಾಗ ಇಷ್ಟು ವರ್ಷದ ನಿಮ್ಮ ಅನುಭವದಲ್ಲಿ ಮದುವೆ ಆದ್ಮೇಲೆ ಜಗಳ ಆಡ್ಕೊಂಡೇ ಇದ್ದಾರೆ, ನೆಮ್ಮದಿ ಕಳ್ಕೊಂಡೇ ಇದ್ದಾರೆ, ಅಥವಾ ಇನ್ನ ಸಿಕ್ಕಲ್ಲಿ ಸಿಗಾಕೊಂಡಿದ್ದಾರೆ. ಏನಕ್ಕೆ ಅಂದ್ರೆ ನಮ್ಮ ತಾತ, ನಮ್ಮ ಅಜ್ಜಿ ಅಥವಾ ನಮ್ಮ ಹಿಂದಿನ ನಮ್ಮ ಜನರೇಷನ್ ಅಲ್ಲೂ ಸಹ ಯಾರಿಗೂ ಡೇಟ್ ಆಫ್ ಬರ್ತ್ ಇರ್ತಿರ್ಲಿಲ್ಲ ಅಲ್ವಾ. ಒಂದು ಅಂದಾಜ್ ಮೇಲೆ ಹೆಸರು ಮೇಲೆ ನೋಡ್ಬಿಡೋರು, ಅಥವಾ ಅಂದಾಜಲ್ಲಿ ಹೇಳ್ಬಿಡೋ ಅಷ್ಟೇ, ಒಂದು ಅಂದಾಜಲ್ಲಿ ಹೇಳೋರು ಅಂತ ಅನ್ಕೊಳ್ಳಿ. ಇದೇ ಇರ್ಲಿಲ್ವಲ್ಲ, ಜಾತಕನೇ ಇರ್ಲಿಲ್ವಲ್ಲ, ಆದ್ರೂ ಮದುವೆ ಮಾಡಿ ಸುಖವಾಗಿದ್ರು. ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ತುಂಬಾ ಜನರೇಷನ್ ಗ್ಯಾಪ್ ಆಗ್ಬಿಟ್ಟಿದೆ, ತುಂಬಾ ವಿವೇಚನೆ ಬಂದಿದೆ, ಆಮೇಲೆ ಅತಿ ಹೆಚ್ಚು ಜ್ಞಾನ ಬೆಳೆದಿದೆ, ಆಮೇಲೆ ಅತಿ ಹೆಚ್ಚು ಸಂಪಾದನೆ ಇದೆ. ಆಮೇಲೆ ಒಬ್ಬರ ಮನಸ್ಥಿತಿ ಬೇರೆ, ಇನ್ನೊಬ್ಬರ ಮನಸ್ಥಿತಿ ಬೇರೆ. ಮೊದ್ಲು ಹಿರಿಯರು ಹೇಳ್ದಂಗೆ ಮಕ್ಕಳೆಲ್ಲ ಕೇಳ್ತಿದ್ರು, ಇವಾಗ ಆ ಪರಿಸ್ಥಿತಿನೇ ಇಲ್ಲ ಬಿಡಿ. ಎಲ್ಲ ಕಿರಿಯರು ಹೇಳ್ದಂಗೆ ವಯಸ್ಸಾದವರು ಕೇಳೋ ತರ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇದಕ್ಕೆಲ್ಲ ನಾನೊಂದು ಪರಿಹಾರ ಹುಡುಕಿದ್ದೀನಿ. ನನ್ನ ಬುದ್ಧಿಶಕ್ತಿ ಮಟ್ಟಕ್ಕೆ, ನನ್ನ ವಿವೇಚನೆ ಮಟ್ಟಕ್ಕೆ, ನನ್ನ ಅನುಭವದ ಮಟ್ಟಿಗೆ ನಾನು ಇದೊಂದು ಸಾಲಾವಳಿ ನೀವೇ ನೋಡಿ ನಿಮ್ಮ ಮಕ್ಕಳಿಗೆ ಮದುವೆ ಮಾಡಲು ಮುಂದಾಗಿ. ನೋಡಿ ಸ್ನೇಹಿತರೆ, ಬಂಧುಗಳೇ, ಮದುವೆ ಮಾಡಲು ಗಂಡು ಹೆಣ್ಣು ಈ ರೀತಿಯ ಸಾಲಾವಳಿ ನೋಡಿ ಅವರ ಸಂಬಂಧ ಸಂತೋಷ ನೆಮ್ಮದಿಯಾಗಿರಲು ಸಾಧ್ಯವಾಗುತ್ತದೆ. ನೋಡಿ ಸ್ನೇಹಿತರೆ, ಮೊದಲನೆಯದಾಗಿ ಹುಡುಗ ಹುಡುಗಿ ವಿದ್ಯಾಭ್ಯಾಸ ನೋಡಿ, ಹೊಂದಾಣಿಕೆ ಆಯ್ತಾ ನೋಡಿ, ನಂತರ ಅಲ್ಲಿಂದ ಮುಂದುವರಿಯಿರಿ. ಕುಟುಂಬಸ್ಥರ ವಿವರ ತಿಳಿಯಿರಿ. ಕುಟುಂಬಸ್ಥರ ವಿವರ ಅಂದ್ರೆ ಅವ್ರ ಕುಟುಂಬದಲ್ಲಿ ಯಾರನ್ನ ಗಲಾಟೆ ಮಾಡೋರ, ಜೈಲ್ಗೆ ಹೋಗಿ ಬಂದವರ, ಅವರ ಮನೆಯಲ್ಲಿ ಅವರ ಸ್ವಭಾವಗಳು ಹೇಗಿದೆ ಸಂಪೂರ್ಣವಾಗಿ ತಿಳಿಯಿರಿ. ಕುಟುಂಬಸ್ಥರ ವಿವರ ಸಂಪೂರ್ಣವಾಗಿ ತಿಳಿಯೋದು ನಿಮ್ಮ ಮುಖ್ಯ ಕರ್ತವ್ಯ ಆಗಿರ್ತದೆ, ಗಂಡಿನ ಮನೆಯವ್ರದಾಗಿರ್ಲಿ ಹೆಣ್ಣಿನ ಮನೆಯವ್ರದಾಗಿರ್ಲಿ. ನಂತರ ಮುಂದುವರಿಯಿರಿ. ಕ್ರಿಮಿನಲ್ ಕೇಸ್ ಇದೆಯಾ ಚೆಕ್ ಮಾಡಿ. ಗಂಡು ಹೆಣ್ಣು ಇಬ್ರು ಆಗಿರ್ಲಿ, ಅವ್ರ ಬಗ್ಗೆ ಕ್ರಿಮಿನಲ್ ಕೇಸ್ ಇದೆಯಾ ಚೆಕ್ ಮಾಡಿ. ಅವ್ರೆಲ್ಲೆಲ್ಲಿ ವಾಸ ಇದ್ರು ಅಲ್ಲಿ ಹತ್ತಿರದ ಪೊಲೀಸ್ ಸ್ಟೇಷನ್ ಅಲ್ಲಿ, ಪೊಲೀಸ್ ಠಾಣೆಗಳಲ್ಲಿ ಹೋಗಿ ನೋ ಕ್ರಿಮಿನಲ್ ಕೇಸ್ ಸರ್ಟಿಫಿಕೇಟ್ ಕೊಡ್ತಾರೆ, ಅದನ್ನ ಇಸ್ಕೊಂಡ್ ಬರಕ್ ಹೇಳಿ. ಅದು ಇಸ್ಕೊಂಡ್ ಬರ್ಲೇಬೇಕು ಕಂಪಲ್ಸರಿ. ಇದೆಲ್ಲ ಮುಚ್ಬಿಟ್ಟು ಇಟ್ಬಿಟ್ಟು ಇಲ್ಲಿ ಈ ಏರಿಯಾದಲ್ಲಿ ಇರ್ತಾರೆ, ಇನ್ನೊಂದು ಏರಿಯಾ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿರ್ತಾರೆ, ಇಲ್ಲ ಅಲ್ಲೆಲ್ಲ ಊರಲ್ಲಿ ಇರ್ತಾರೆ, ನಾವ್ ಇಲ್ಲೇ ಇರೋದು ಅಂತ ಅಂದ್ಬಿಡ್ತಾರೆ. ನೀವು ಅದನ್ನ ಸಂಪೂರ್ಣವಾಗಿ ಈ ಸರ್ಟಿಫಿಕೇಟ್ ತಗೊಳ್ಳೋದು ಮುಖ್ಯ ಆಗಿರ್ತದೆ. ನಂತರ ಸಂಪೂರ್ಣ ಹೆಲ್ತ್ ಚೆಕಪ್ ಮಾಡಿಸಿ ಹುಡುಗ ಹುಡುಗಿಗೆ.
ನಮ್ಮ ಹತ್ತಿರದ ಎಲ್ಲದನ ಹಾಸ್ಪಿಟ್ಲ್ಗೆ ಹೋದ್ರೆ ಒಂದ್ 8,000ದಿಂದ 10,000 ರೂಪಾಯಿ ಆಗುತ್ತೆ ದುಡ್ಡು ಖರ್ಚಾಗುತ್ತೆ ಇದಕ್ಕೆ. ಸಂಪೂರ್ಣ ಎಲ್ಲಿ ಚೆಕಪ್ ಮಾಡಿಸ್ರಿ. ಆ ಹುಡುಗ ಏನು ದೇಹದಲ್ಲಿ ಆಲ್ಕೋಹಾಲ್ ಇದೆಯಾ, ಡ್ರಗ್ಸ್ ಇದೆಯಾ, ಪಾನ್ ಪರಾಕ್ ಇದೆಯಾ, ಅನ್ಸ್ ಇದೆಯಾ, ಕುಡ್ತಾ ಇದೆಯಾ, ಅಥವಾ ಯಾವ್ದಾನ HIV ಇದೆಯಾ, ಬೇರೆ ಯಾವ್ದಾನ ಕ್ಯಾನ್ಸರ್ ಇದೆಯಾ, ಏನಾರ ಎಲ್ಲ ಚೆಕಪ್ ಮಾಡ್ಬಿಡಿ. ಆಮೇಲೆ ಹುಡುಗನ ಕೌಂಟಿಂಗ್ ಸರಿ ಇದೆಯಾ, ಮಕ್ಕಳಕ್ಕೆ ತಯಾರಿದಾನ, ಮಕ್ಳು ಮಾಡಕ್ ತಯಾರಿದಾನ ಹುಡುಗ ಅಂತ ಚೆಕ್ ಮಾಡಿ. ಹುಡುಗಿಗೆ PCOD ಇದೆಯಾ, ಥೈರಾಯ್ಡ್ ಇದೆಯಾ, ಟ್ಯೂಬ್ ಏನಾದ್ರು ಚೆನ್ನಾಗಿದೆಯಾ, ಎಗ್ಗೆಲ್ಲ ಚೆನ್ನಾಗಿದೆಯಾ, ಆ ಹುಡುಗಿಗೂ ಹೆಣ್ಮಗುಗೂ ಸಹ ಸಂಪೂರ್ಣವಾಗಿ ಎಲ್ಲಿ ಚೆಕಪ್ ಮಾಡ್ಕೊಳ್ಳಿ. ಬೇಜಾರ್ ಮಾಡ್ಕೊಂಬೇಡಿ, ನೇರ ನೇರ ಏನಿದೆ ಸತ್ಯ ಅದನ್ನ ಹೇಳಲೇಬೇಕು. ಇದೇನು ಮುಚ್ಚುಮರೆ ಮಾಡೋವಂಥದ್ದಲ್ಲ. ಇವತ್ತು ದಿನ ಅತಿ ಹೆಚ್ಚು ತೊಂದರೆಗೆ ಒಳಪಡ್ತಾ ಇದ್ದಾರೆ ವಯಸ್ಸು ಹುಡುಗರುಗಳು, ದುಶ್ಚಟಗಳು ಅತಿ ಹೆಚ್ಚು ದಾಸರಾಗ್ಬಿಟ್ಟು ಅದಕ್ಕೆ ನಾನು ಹೇಳಿದ್ದೀನಿ. ನಂತರ ಹುಡುಗ ಹುಡುಗಿ ಜೊತೆ ಮಾತನಾಡಲು ಬಿಡಿ, ಅವ್ರಿಗೆ ಅವಕಾಶ ಮಾಡ್ಕೊಡಿ. ಹುಡುಗ ಹುಡುಗಿ ಮಾತನಾಡಲಿ ಫೋನ್ ಮುಖಾಂತರ ಆಗ್ಲಿ ಅಥವಾ ಮನೇಲೆ ಕರ್ಸ್ಕೊಂಡು ಮಾತಾಡಕ್ಕಾಗ್ಲಿ ಅವ್ರು ಸ್ವಲ್ಪ ಸಮಯ ಕೊಡಿ. ಒಬ್ರಿಗೊಬ್ರು ಚಿಂತನೆ ಬೇರೆ, ಅವ್ರು ಏನೋ ಕೇಳೋ ಕ್ವಶನ್ ಇವ್ರಿಗೆ ಹೇಳೋ ಕ್ವಶನ್ ಇರ್ತದೆ, ಅದನ್ನೆಲ್ಲ ಕೇಳಿ ಸರಿಪಡಿಸ್ಕೊಳ್ಳಿ. ಅದಾದ್ಮೇಲೆ ಹ್ಞೂ ಓಕೆ ಅಂತಂದ್ಮೇಲೆ ನೆಕ್ಸ್ಟ್ ಒಬ್ಬ ಮನೋರೋಗದ ತಜ್ಞರ ಭೇಟಿ ಮಾಡಿಸಿ. ಇವರು ನಿಜವಾದ ಮುಖ್ಯವಾದ ಪಾತ್ರ ವಹಿಸ್ತಾರೆ. ಮನೋರೋಗ ತಜ್ಞರು ಅಂದ್ರೆ ಸೈಕಿಯಾಟ್ರಿಸ್ಟ್ ಅಂತ ಹೇಳ್ಬಿಟ್ಟು ಖಂಡಿತ ಎಲ್ಲಾ ತರ ನಿಮ್ಹಾನ್ಸ್ ಹಾಸ್ಪಿಟಲ್ ಇದ್ದಾರೆ, ಹತ್ತಿರದ ನಿಮ್ಮ ನಗರಗಳಲ್ಲೂ ಸಿಟಿಗಳಲ್ಲಿ ಇದ್ದೇ ಇರ್ತಾರೆ. ಇಂಥವ್ರನ್ನ ನೀವು ಭೇಟಿ ಮಾಡ್ಲೇಬೇಕು. ಇವ್ರದ್ದೇನ್ ಕೆಲಸ ಅಂತಂದ್ರೆ ಆಲ್ರೆಡಿ ಅವ್ರ ಹತ್ರ ಅವ್ರಿಗೆ ನಾಲೆಜ್ ಇದೆ. ನೋಡಿ, ಈಗ ಉದಾಹರಣೆ ನಾನು ಕೊಡ್ತೀನಿ ನನ್ನ ಮಟ್ಟಿಗೆ. ಹುಡುಗಂಗೆ ಲೈಫ್ ಸ್ಟೈಲ್ ತುಂಬಾ ಚೆನ್ನಾಗಿ ಲೀಡ್ ಮಾಡ್ಬೇಕು ಅಂತ ಇಷ್ಟ, ಒಳ್ಳೊಳ್ಳೆ ಊಟ ತಿನ್ಬೇಕು ಅಂತ ಇಷ್ಟ, ಒಳ್ಳೊಳ್ಳೆ ಬಟ್ಟೆಗಳು ಹಾಕ್ಬೇಕು ಇಷ್ಟ, ಆಮೇಲೆ ಹೊರ ದೇಶಗಳು ಸುತ್ತಾಡ್ಬೇಕು, ಹೊರ ರಾಜ್ಯಗಳನ್ನ ಸುತ್ತಾಡ್ಬೇಕು, ನೆಂಟರುಗಳ ಜೊತೆ ಜಾಸ್ತಿ ಸಮಯ ಕಳಿಬೇಕು, ಐಷಾರಾಮಿ ಜೀವನ ಬದುಕ್ಬೇಕಂತ ಇಷ್ಟ ಇರ್ತದೆ. ಹುಡುಗಿಗೆ ಟ್ರೆಡಿಷನಲ್ ಇಷ್ಟ, ಮಾಡರ್ನ್ ಡ್ರೆಸ್ ಹಾಕೋದಕ್ಕೆ ಇಷ್ಟ ಇಲ್ಲ, ಮನೆ ಊಟ ತಿನ್ನಕ್ಕೆ ಇಷ್ಟ ಇಲ್ಲ, ಪ್ರವಾಸ ಹೋಗಕ್ಕೆ ಇಷ್ಟ ಇಲ್ಲ, ಆಮೇಲಿಂದ ತಂದೆ ತಾಯಿ ಜೊತೆ ಇರಬೇಕು ಅಂತ ಇಷ್ಟ, ಗಂಡು ಹೆಣ್ಣು ಸಪ್ರೇಟ್ ಆಗಿ ಹೋಗಿರಕ್ಕೆ ಇಷ್ಟ ಇಲ್ಲ. ಈ ತರ ಅನೇಕ ಪ್ರಶ್ನೆಗಳು ಅವ್ರು ಕೇಳ್ತಾರೆ. ಹುಡುಗ ಹುಡುಗಿ ಟಿಕ್ ಮಾಡ್ಕೊಂತಾರೆ ಅವರು. ಅವರು ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಈ ಹುಡುಗ ಹುಡುಗಿ ಇಬ್ಬರ ಮನಸ್ಥಿತಿ ಒಂದೇ ಇದೆ, ಇವರು ಇಷ್ಟು ಇದ್ರೆ ಪರವಾಗಿಲ್ಲ ಮದುವೆ ಮಾಡ್ಬೋದು ಅಂತಂದ್ಮೇಲೆ ನೀವು ನೆಕ್ಸ್ಟ್ ಮುಂದುವರಿರಿ. ಇದು ತುಂಬಾ ಇಂಪಾರ್ಟೆಂಟು, ನೀವು ಮನೋರೋಗ ತಜ್ಞರ ಭೇಟಿ ಮಾಡ್ಲೇಬೇಕು. ನಂತರ ದುಶ್ಚಟಗಳು ಇದೆಯಾ ತಿಳಿಯಿರಿ. ಹುಡುಗಂಗಾಗ್ಲಿ ಹುಡುಗಿಗಾಗ್ಲಿ ದುಶ್ಚಟ ಇದೆ ತಿಳಿರಿ. ಏನಕ್ಕೆ ಅಂದ್ರೆ ನಮ್ಮನೆ ಮಕ್ಳೇ ನೋಡಿ, ಮನೇಲಿ ಒಂಥರ ಇರ್ತವೆ, ರೋಡ್ ಹೋದ್ಮೇಲೆ ಒಂಥರ ಇರ್ತವೆ, ರೋಡಲ್ಲೆಲ್ಲ ಮಾಡ್ಕೊಂಡು ಏನು ಗೊತ್ತಿಲ್ಲದೆ ಇರ್ತಾರೆ, ಮನೆಗೆ ಬಂದು ತಲುಪ್ತಾ ಇರ್ತವೆ, ಎಲ್ಲ ಮಾಡೋದೆಲ್ಲ ಮಾಡ್ತಾ ಇರ್ತವೆ ಅಲ್ವಾ? ಇದು ನೀವು ತಿಳಿಲೇಬೇಕು. ನೀವು ತಿಳಿಯೋ ಪ್ರಯತ್ನ ನೀವು ಮಾಡಿ, ಇದನ್ನ ತಿಳ್ಕೊಳ್ಳಿ. ದುಶ್ಚಟಗಳಿದ್ಯಾ ಖಂಡಿತ ತಿಳ್ಕೊಳ್ಳಿ. ಸಣ್ಣ ಪುಟ್ಟ ಇದ್ರೆ ಪರವಾಗಿಲ್ಲ, ನೋಡ್ಕೊಂಡು ನಿಮ್ಗೆ ಗೊತ್ತಿರ್ತದಲ್ಲ ಯಾವ ದುಶ್ಚಟ ಒಳ್ಳೇದು, ದುಶ್ಚಟ ಒಳ್ಳೇದಲ್ಲ ಅಂತ. ನೆಕ್ಸ್ಟು ಇದು ತುಂಬಾ ಇಂಪಾರ್ಟೆಂಟು. ಇದೇ ಮೊದಲನೇ ಮಾಡೋ ತಪ್ಪು ನಾವು ಯಾವತ್ತು ಕುಟುಂಬಸ್ಥರ ಮನೆಯಲ್ಲಿ ಹೋಗಿ ವಾಸ ಮಾಡಿ. ನೋಡಿ, ಹಿಂದೆ ನಾವು ಏನ್ ಮಾಡೋರು, ಹುಡುಗ ಹುಡುಗಿ ಮನೆಗೆ, ಹುಡುಗ ಹುಡುಗಿ ಮನೆಗೆ ಹೋಗಂಗಿಲ್ಲ ಮದುವೆ ಆಗ ಗಂಟ. ಏನಕ್ಕೆ ಅಂದ್ರೆ ಇವ್ರ ಮನೇಲಿರೋದು ಏನೆಲ್ಲ ಸಮಸ್ಯೆ ಇದೆ, ಅವ್ರ ಮನೇಲಿ ಏನೇನ್ ವಾತಾವರಣ ಇದೆ ತಿಳಿಬಾರ್ದು ಅಂತ ಅಂದ್ಬಿಟ್ಟು ಮರೆ ಮಾಚ್ ಮುಚ್ಚೋದಕ್ಕೆ ಈ ಶಾಸ್ತ್ರ ಮಾಡಿದ್ದಾರೆ. ಈ ಶಾಸ್ತ್ರಗಳನ್ನೆಲ್ಲ ಇನ್ಮೇಲೆ ಬಿಟ್ಟಾಕ್ಬಿಡಿ. ಹೋಗಿ ಹುಡುಗ ಹುಡುಗಿ ಜೊತೆ ಯಾರನ್ನ ಅಪ್ಪ ಅಮ್ಮ ಅಥವಾ ಅವ್ರ ಅಮ್ಮ ಅವ್ರ ಕುಟುಂಬಸ್ಥರು ಯಾರನ್ನ ಒಂದ್ 3-4 ಜನ ಹುಡುಗನ ಮನೇಲಿ ವಾಸ ಮಾಡಿ ಒಂದ್ ವಾರ, ಒಂದ್ 15 ದಿವಸ ಬೇಡ, ಒಂದ್ 3 ದಿವಸನಾದ್ರು ಇರಿ. ಆಮೇಲೆ ಹುಡುಗನ ಮನೆಯವರು ಹುಡುಗ ಮತ್ತೆ ಹುಡುಗಿ ತಂದೆ ತಾಯಿ ಯಾರು ಹುಡುಗನ ಜೊತೆ ಬರ್ತಾರೋ ಅವ್ರು ನಿಮ್ ಹುಡುಗಿ ಮನೇಲಿ ಬಂದು ವಾಸ ಮಾಡ್ಲಿ ಒಂದ್ 3 ದಿನ ಒಂದ್ 5 ದಿನ. ಅವ್ರ ಮನೆ ವಾತಾವರಣ ನಿಮ್ಮ ಮನೆ ವಾತಾವರಣ ಏನೇನಿದೆ ಅಂತ ಸಂಪೂರ್ಣವಾಗಿ ಡೀಟೇಲ್ ಗೊತ್ತಾಗ್ಬಿಡ್ತದೆ. ಅವಾಗ ಇನ್ನೇನು ಮುಚ್ಚುಮರೆ ಇರೋದಿಲ್ಲ ನಿಮ್ಗೆ. ಅವಾಗ ಅರ್ಧ ಒಂದ್ 90% ಭಾಗ ನಿಮ್ಮ ತಲೆಯಲ್ಲಿರೋ ಡೌಟ್ ಎಲ್ಲ ಕ್ಲಿಯರ್ ಆಗ್ಬಿಡ್ತದೆ. ಅವ್ರು ಅದೇ ತಾನೇ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅದೇನು ಆಕ್ಟಿಂಗ್ ಮಾಡಕ್ಕಾಗಲ್ಲ, 1 ಅವರ್ 2 ಅವರ್ ಆಕ್ಟಿಂಗ್ ಮಾಡ್ಬೋದು ಅಷ್ಟೇನೆ. ಆಮೇಲೆ ಸಂಪೂರ್ಣವಾಗಿ ಅವ್ರದ್ದೆಲ್ಲ ಬಟಾ ಬೈಲು ಗೊತ್ತಾಗುತ್ತೆ. ಒಳ್ಳೆಯವರಾಗಿದ್ರೆ ಒಳ್ಳೆಯವ್ರು ಗೊತ್ತಾಗುತ್ತೆ, ರಿಸಲ್ಟ್ ಬರುತ್ತೆ. ಕೆಟ್ಟವರಾಗಿದ್ರೆ ಕೆಟ್ಟವ್ರು, ಅವಾಗ ನಿಮ್ಗೆ ಒಪ್ಪಿಗೆ ಸಿಗುತ್ತೆ. ನಂತರ ಏನ್ ಮಾಡಿ, ನೆಕ್ಸ್ಟ್ 9ನೇದು ಪಾಯಿಂಟು, ಗಂಡು ಹೆಣ್ಣು ಕುಟುಂಬಸ್ಥರು ಮತ್ತೆ ಒಪ್ಪಿದ ನಂತರ ವಿವಾಹಕ್ಕೆ ಮುಂದಾಗಿ. ಈಗ ಇಷ್ಟೆಲ್ಲ 9 ಪಾಯಿಂಟ್ ಏನಿದೆ ತಿಳಿಸ್ಕೊಟ್ಟಿದ್ದೀನಿ. ಇದೆಲ್ಲ ಆದ್ಮೇಲೆ 9ನೇ ಪಾಯಿಂಟ್, ನೀವು ವಿವಾಹಕ್ಕೆ ಈಗ ಸಿದ್ಧರಾಗ್ಬಿಟ್ಟು ನಿಮ್ಮ ಅನುಕೂಲಕ್ಕೆ ತಕ್ಕನಾಗೆ ನಿಮ್ಮ ಸಂಪತ್ತಿಗೆ ತಕ್ಕನಾಗೆ ನೀವು ಆಮೇಲೆ ಮದುವೆ ಮಾಡಿ. ಮುಂದಿನ ದಿನಗಳಲ್ಲಾದ್ರೆ ಇದ್ರ ಬಗ್ಗೆ ವಿವರ ಕೊಡ್ತೀನಿ ಯಾವ ರೀತಿ ಮದುವೆ ಮಾಡಬೇಕು ಅಂತ. ನೋಡಿ ಸ್ನೇಹಿತರೆ, ಈ ತರ ಯಾರಾದ್ರೂ ಈಗಿನ ಕಾಲದಲ್ಲಿ ಮಾಡಕ್ಕಾಗುತ್ತೇನಪ್ಪ, ನೀನ್ ಇಷ್ಟೊಂದೆಲ್ಲ ಹೇಳ್ತಿದ್ಯಾ, ನೀನ್ ಯಾರಪ್ಪ ತಂದೆ, ಇವನೇನ್ ನೀನ್ ಜ್ಯೋತಿಷಿನಾ, ನೀನೇನ್ ಸೈಕಿಯಾಟ್ರಿಸ್ಟಾ, ಮನೋರೋಗ ತಜ್ಞನ ಅಂತ. ನೋಡಿ, ನನ್ ಚಿಕ್ಕ ವಯಸ್ಸೇ ಆಗಿರ್ಬೋದು, ಆದ್ರೆ ನಾನು 20 ವರ್ಷದಿಂದ ಮದುವೆ ಮಾಡುವಂತ ಫೀಲ್ಡ್ ಅಲ್ಲಿ ಇದ್ದೀನಿ. ಅಂದ್ರೆ ನಾನು ಮದುವೆಗಳಿಗೆ ಹೂವಿನ ಅಲಂಕಾರ ಮಾಡ್ಕೊಡ್ತೀನಿ. ಸ್ನೇಹಿತರೆ, ವರ್ಷಕ್ಕೆ 50 ಮದುವೆ ಅಂತಂದ್ರು 20 ವರ್ಷಕ್ಕೆ 1,000 ಮದುವೆನಾರ ಮಾಡಿಸಿದ್ದೀವಿ. ಯಾವ ತರ ಮದುವೆ ಅಂತಂದ್ರೆ ಎಲ್ಲಾ ಜಾತಿ ಎಲ್ಲಾ ವರ್ಣದ ಮನೆಯವರ ವಾತಾವರಣ ನಾನು ನೋಡಿದೀನಿ, ನೇರ ನೇರ ನೋಡಿದೀವಿ. ಏನಕ್ಕೆ ಅಂದ್ರೆ ಕುಟುಂಬಸ್ಥದ ಮೆಂಬರ್ ತರ ಆಗ್ಬಿಟ್ಟಿರ್ತೀವಿ ನಾವು. ಅವ್ರ ಮನೇಲಿ ಏನೇ ಫಂಕ್ಷನ್ ಆದ್ರೂ ನಮ್ಮೆಲ್ಲ ಕರೀತಾ ಇರ್ತಾರೆ. ಅನೇಕ ಜನರು ದುಃಖದಲ್ಲಿ ಬಳಲ್ತಾ ಇದ್ದಾರೆ. ಮದುವೆ ಆಗಿ ಇನ್ನ ನಾವು ಚಪ್ರ ಬಿಚ್ಚಿರಲ್ಲ, ಆಗ್ಲೇ ಗಂಡು ಹೆಣ್ಣು ಜಗಳ ಮಾಡ್ಕೊಂಡು ದೂರ ಹೋಗ್ಬಿಟ್ಟಿರ್ತಾರೆ. ಬೇಜಾನ್ ಸಮಸ್ಯೆಗಳು, ಇಲ್ಲ ಅಂದ್ರೆ ಒಂದ್ ವರ್ಷ 6 ತಿಂಗಳಿಗೆಲ್ಲ ಮನೆಗೆ ಬಂದ್ಬಿಟ್ಟಿದ್ದಾರೆ. ತುಂಬಾ ಘಟನೆಗಳು ನೀವೇ ನೋಡ್ತಾ ಇರ್ಬೋದು. ಈಗ ಸದ್ಯದ ಪರಿಸ್ಥಿತಿಗಳಲ್ಲಿ ಏನು ಅಲ್ಲಿ ಹೊಡೆದ್ರು ಇಲ್ಲಿ ಹೊಡೆದ್ರು, ಹೆಣ್ಮಕ್ಳು ಹೊಡೆದು ವಾಚಿಗೆ ಹಾಕ್ಸಿದ್ರು, ನೇಣಾಗ್ ಹಾಕಿದ್ರು, ಕತ್ರಸ್ ಹಾಕಿದ್ರು. ದಿನ ರಾತ್ರಿ ಆದ್ರೆ ಆ ನ್ಯೂಸ್ಗಳು ಬರೋದೇ ಇಂಥವು. ಇನ್ ನೋಡ್ರೆ ಅಲ್ಲಿ ಕೋರ್ಟು ಯಾವ್ದೋ ಒಂದು ಸಮೀಕ್ಷೆ ನೋಡ್ತಿದ್ದೆ, 20 ವರ್ಷಕ್ಕೆ ಮುಂಚೆ ಒಂದು 100 ಜನ ಮದ್ವೆ ಆದ್ರೆ ಒಂದ್ 2% ಡೈವರ್ಸ್ ಅಂತ, ಈಗ ಹೆಚ್ಚು ಕಮ್ಮಿ 40-50% ದಾಟಿದೆ ಅಂತ ಲಾಯರ್ಗಳೆಲ್ಲ ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದಾರೆ. ನೇರ ಮದ್ವೆ ಆದ್ರೆ ಇನ್ನೊಂದ್ ತಿಂಗಳಿಗೂ ಡೈವರ್ಸ್ ಕೇಸ್ ಹತ್ರ ನಿಂತಿರ್ತಾರ ಅಂದ್ರೆ, ಇದೇ ನಾವ್ ಮಾಡಿ ಯಾವ್ದೋ ಪೂಜಾರಪ್ಪ ಅವ್ರು ಹೇಳಿದ್ರು, ಸಾಲ ಬಳಿ ಬರ್ಕೊಟ್ರು, ಹೋಗಿ ಮದ್ವೆ ಮಾಡೋದು. ನೀವೇ ಹೇಳಿ, ಸಾಲ ಬಳಿ ನೋಡಿ ಮದ್ವೆ ತಂದ್ಮೇಲೆ ಮದ್ವೆ ಕಿತ್ತೋಗ್ಬಾರ್ದು ತಾನೆ. ನೀವು ಎಷ್ಟು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ನಿಮ್ಮ ಜೀವನದ ದುಡಿಮೆ ಎಲ್ಲಾನು ಸಹ ಮಕ್ಕಳ ಮೇಲೆ ಇನ್ವೆಸ್ಟ್ ಮಾಡಿರ್ತೀರಾ, ಅಥವಾ ಮಕ್ಳು ಚೆನ್ನಾಗಿಲ್ಲ ಅಂತ ಮದುವೆ ಮಾಡಿರ್ತೀರಾ, ಅದೆಲ್ಲ ವಾಪಸ್ ಕೊಡ್ತಾರೆ ಯಾರಾದ್ರೂ ಸಾಲ ಬಳಿ ನೋಡಿದಾಗ? ಹೋಗಿ ಯಾವ ತನ ಕೇಳಿದೀವಾ, ಸ್ವಾಮಿಗಳೇ ನೀವು ಸಾಲ ಬಳಿ ಕೊಟ್ರೆ ನಮ್ಮ ಮಕ್ಳ ಭವಿಷ್ಯ ಹೆಂಗಾಗ್ಬಿಡ್ತು ಅಂತ. ಅವ್ರೇನಾದ್ರು ಸರ್ಟಿಫಿಕೇಟ್ ಕೊಟ್ಟು ನಾನು ಗ್ಯಾರಂಟಿ ಅಂತ ಅಂದ್ಬಿಟ್ಟು ಕೊಟ್ರೆ ಇವ್ರ ಮಾತು ಕೇಳಿ. ಇದನ್ನ ಇದು ನಾನು ಹೇಳಿದ್ದೀನಲ್ವ, ಇದು ನೀವು ಮದುವೆ ಮಾಡಿ ಈ ರೀತಿ ಏನಾರ ಜಗಳ ಆಗಿ ಮದುವೆ ಹುಡುಗ ಹುಡುಗಿ ಚೆನ್ನಾಗಿಲ್ಲ ಅಂದ್ರೆ ಅವಾಗ ಬಂದು ನನ್ ಕೇಳಿ. ಏನಾರ ಕಾರಣ ಇರೋದೇ ಇಲ್ಲ. ಈ ರೀತಿ ಮದುವೆ ಯಾವ ಕಾರಣ ಇರೋದೇ ಇಲ್ಲ. ಕಷ್ಟ ಆಗ್ಬೋದು, ಒಪ್ದಿರ ಇರ್ಬೋದು, ಮದುವೆ ಮಾಡ್ಬೇಡಿ ಪರವಾಗಿಲ್ಲ. ಮದುವೆ ಆದ್ಮೇಲೆ ಹೋಗಿ ಈ ಗಂಡು ಏನ್ ದೂರ ಆಗ್ಬಿಟ್ಟು ಮತ್ತೆ ಮನೇಲಿ ಕೊಳ್ಬೇಕಲ್ಲ, ಜೀವನ್ ಪರ್ಯಂತ ಹೋಗಿ ಕಷ್ಟ ಪಡೋ ಬದಲು ಇದನ್ನ ಮಾಡಿ ಒಪ್ಪೋ ಗಂಟ ಮಾಡ್ರಿ. ಸಮಾಜಕ್ಕೆ ತಕ್ಕನ ಕಾಲಕ್ಕೆ ತಕ್ಕನ ಬದ್ಲಾಗ್ಬೇಕು ತಾನೆ. ಈಗ ನಮ್ ತಾತ ನಮ್ಮ ಅಜ್ಜಿಯವರೆಲ್ಲ ಬರೇ ಎಲ್ಲ ಲಂಗೋಟಿ ಕಟ್ಕೊಂಡು ಪುಟ್ಕೋಸಿ ಕಟ್ಕೊಂಡು ಮುದ್ದೆಗಳು ತಿನ್ಕೊಂಡು ಬರೇ ಇದ್ರು ಮನೇಲಿ. ಇವತ್ತಿನ ದಿವಸ ಹಂಗಿದೀವ? ವಿದ್ಯಾಭ್ಯಾಸ ಕಲ್ತಿದೀವಿ. ಏನು ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ಸು, ಸೂಟು, ಸೀರೆ, ರೇಷ್ಮೆ ಎಲ್ಲ ಮ್ಯಾಚಿಂಗ್ ಬ್ಲೌಸ್ಗಳು ಎಲ್ಲ ಡಿಸೈನ್ ಡಿಸೈನ್ ಆಗೆಲ್ಲ ಬದಲಾಗಿದೆ ತಾನೆ. ಎಲ್ಲ ಎಬ್ಬೆಟ್ಕೊಳ್ಳು ನಮ್ಮ ಅಜ್ಜಿ ತಾತಂದಿರು. ಇವತ್ತು ನಾವು ಡಿಗ್ರಿ, ಡಬಲ್ ಡಿಗ್ರಿ ಮಾಡಿ ಜ್ಞಾನ ಬೆಳೆಸ್ಕೊಂಡಿದೀವಿ ತಾನೆ. ಅವತ್ತಿಂದ ಇವತ್ತಿಗೆ ನಾವು ಬದಲಾವಣೆ ಆಗಿದೆ ಅಂದ್ಮೇಲೆ ಅದೇ ಹಳೆ ಸಂಪ್ರದಾಯ ಏನ್ ಇಟ್ಕೊಂಡಿದ್ದೀರಾ? ಕಾಲಕ್ಕೆ ತಕ್ಕನಾಗೆ ಮನಸ್ಥಿತಿಗಳು ಬದಲಾದಂಗೆ ಬದಲಾದಂಗೆ, ಜನರೇಷನ್ ಬದಲಾದಂಗೆ ಬುದ್ಧಿಮಟ್ಟ ಬೇರೆ ಆಗ್ತಾ ಇರ್ತದೆ. ಈ ರೀತಿ ಬುದ್ಧಿಮಟ್ಟ ಬೆಳೆಸ್ಕೊಳ್ಳೋದ್ರ ತಪ್ಪೇನೂ ಇಲ್ಲ. ಇದೆಲ್ಲ ಇದು ನೋಡಿ, ಆರೋಗ್ಯಕರವಾದಂತ ಸಮಾಜ ನಿರ್ಮಾಣ ಆಗ್ಬೇಕು. ನಮ್ಮ ಹುಡುಗರು ಹುಡುಗಿರು ಈಗ ಮದ್ವೆ ಆಗಕ್ಕೆ ಕಷ್ಟ. ಯಾರನ್ನ ಕೇಳಿದ್ರು ಮದುವೆ ಬೇಡ, ಮದುವೆ ಬೇಡ, ಅದ್ರಲ್ಲಿ ಏನೈತೆ, ಮದುವೆ ಮದುವೆ ಬೇಡ ಅಂತಾನೆ ಅತಿ ಹೆಚ್ಚು ಜನ ಆಗ್ಬಿಟ್ಟು. ಹಿಂಗಾಗ್ಬಿಟ್ರೆ ನಮ್ಮ ಮುಂದಿನ ಜನಾಂಗ ಬೆಳೆಯೋದಂಗೆ, ನಮ್ಮ ನೆಲ ಜಲ ಭಾಷೆ ಎಲ್ಲ ಉಳಿಯೋದಂಗೆ, ನಮ್ಮ ಆಚಾರ ವಿಚಾರಗಳು ಉಳಿಯೋದಂಗೆ. ನೋಡಿ ಸ್ನೇಹಿತರೆ, ಇದು ಮಾಡಿ. ನಾನು ಯಾವ್ದೋ ಒಂದು ವರ್ಗ ಕೇಳ್ತಿಲ್ಲ. ಭೂಮಿ ಮೇಲೆ ಹುಟ್ಟಿರೋ ಮನುಷ್ಯರು ಯಾವುದೇ ಜಾತಿ ಆಗಿರ್ಲಿ, ಯಾವುದೇ ಧರ್ಮದಾಗಿರ್ಲಿ, ಈ ರೀತಿ ವಿವರ ತಗೊಂಡು ಮಾಡಿ. ನಮ್ಮ ಹತ್ತಿರದ ನಮ್ಮ ಸ್ನೇಹಿತರುಗಳು ಮದುವೆಗಳೆಲ್ಲ ನೋಡಿದೀವಿ. ಅವರೆಲ್ಲ ಅನೇಕ ಜನರ ಕಷ್ಟದಲ್ಲಿ ಸುಳಿನಲ್ಲಿ ಸಿಗಾಕೊಂಡು ಅಳ್ತಾ ಇದ್ದಾರೆ. ಈ ರೀತಿ ಆರೋಗ್ಯಕರವಾದ ಮದುವೆಗಳು ಇನ್ಮೇಲೆ ನಡೀಲಿ, ಎಲ್ಲರ ಕುಟುಂಬ ಚೆನ್ನಾಗಿರ್ಲಿ, ಎಲ್ಲರೂ ಸಂತೋಷವಾಗಿ ನೆಮ್ಮದಿಯಾಗಿ ಬಾಳೋಣ. ಅದಕ್ಕೋಸ್ಕರನೇ ನಾವು ಇಲ್ಲಿ ಬಂದಿರೋದು. ಯಾವ್ದಕ್ಕೋ ಜಗಳ ಆಡೋಕೋ, ಮನಸ್ತಾಪಕ್ಕೋ, ಜಗಳಗಳು ಆಡ್ಕೊಂಡು ಜೀವನ ಹಾಳು ಮಾಡ್ಕೊಳಕ್ಕಲ್ಲ ಅಂತ ತಿಳಿಸ್ಕೊಡಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ನಾನು ನಿಮ್ಮಿಂದ ಎಲ್ಲರಿಗೂ ವಯಸ್ಸಲ್ಲಿ ಸಣ್ಣವನು, ಏನಾರ ಮಾತಲ್ಲಿ ನಿಮ್ಗೆ ಏನಾರ ನೋವಾಗೋ ಥರ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ನಾನು ನಿಮ್ಮ ಮನದ ಮಗ ಅಂತ ಮೊದಲೇ ಹೇಳ್ಬಿಟ್ಟಿದ್ದೀನಿ. ನಿಮ್ಮ ಮನೆ ಮಗ ತಪ್ಪು ಮಾಡಿದ್ರೆ, ನಿಮ್ಮ ಮಕ್ಳು ತಪ್ಪು ಮಾಡಿದ್ರೆ ಕ್ಷಮಿಸ್ತೀರಲ್ವಾ? ಅದೇ ರೀತಿ ನನ್ನ ಕ್ಷಮಿಸ್ಬಿಟ್ಟು ನಿಮ್ಮ ಹೊಟ್ಟೆ ಒಳಗೆ ಹಾಕೊಂಬಿಡಿ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ನಮಸ್ತೆ.